Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ಒಂದು ಎರಡು ದಿನದ ವಿಡಿಯೋ. ವಿಡಿಯೋ ಮಾಡಬೇಕು ಅಂತ ಅನ್ಕೋತೀನಿ, ಆದರೆ ಮಾಡೋದಕ್ಕಾಗ್ತಾನೇ ಇಲ್ಲ. ನನಗೆ ವಿಡಿಯೋ ಮಾಡೋದಕ್ಕಾಗ್ತಾ ಇಲ್ವೋ ಅಥವಾ ನಾನು ಮರ್ತು ಮರ್ತು ಹೋಗ್ತಾ ಇದ್ದೀನೋ ಒಂದು ಅರ್ಥ ಆಗ್ತಾ ಇಲ್ಲ. ಫೋನ್ ತೊಗೊತೀನಿ, ವಿಡಿಯೋ ಮಾಡಬೇಕಂತಂದೇಳಿ ಬೆಳಗ್ಗೆನೇ ಡಿಸೈಡ್ ಮಾಡ್ಕೋತೀನಿ, ಬಟ್ ಆಗೋದೇ ಇಲ್ಲ. ನೋಡೋಣ ಹೇಗಾಗುತ್ತೋ ಹಾಗೆ ಮಾಡ್ತೀನಿ. ಇವತ್ತು ಪೂಜೆನ ಮಾಡಿದೆ. ಹುಣ್ಣಿಮೆ ಪೂಜೆ ನಮ್ಮ ಮನೇಲಿ ಹೇಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯ ಇಷ್ಟ ದೈವ, ನಮ್ಮ ಮನೆ ದೈವ ಅಜ್ಜಯ್ಯ. ಎಲ್ಲಿ ನೋಡಿದರೂ ಅಜ್ಜಯ್ಯನ ಫೋಟೋಗಳೇ ಜಾಸ್ತಿ. ಯಾಕಂದರೆ ನಮ್ಮಮ್ಮಂಗೆ ತುಂಬ ಅಂದರೆ ತುಂಬ ಇಷ್ಟ. ಚಿಕ್ಕವಳು ಇದ್ದಾಗಿಂದನೂ ಕೂಡ ನಮ್ಮಮ್ಮಂಗೆ ತುಂಬ ಇಷ್ಟ ಅಜ್ಜಯ್ಯ ಅಂದರೆ. ಹಾಗಾಗಿ ಮನೇಲಿ ಆಲ್ಮೋಸ್ಟ್ ಜಾಸ್ತಿ ಫೋಟೋಸ್ ಅಜ್ಜಯ್ಯಂದಿರುತ್ತೆ. ಹಾಗೆ ನನ್ನ ಇಷ್ಟ ದೈವ ಮತ್ತು ನನ್ನ ಕುಲ ದೈವ, ನನ್ನ ಆರಾಧ್ಯ ದೈವ ಮಲ್ಲಯ್ಯ, ಭ್ರಮರಾಂಬಿಕಾ ದೇವಿ, ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ, ಇಷ್ಟೆಲ್ಲ ಫೋಟೋಸ್ ಇದ್ದಾವು. ಇನ್ನೂ ಜಾಸ್ತಿನೇ ಇತ್ತು, ಆದರೆ ಕೆಲವೊಂದಷ್ಟು ಫೋಟೋಸ್ ಮುಕ್ಕಾಗುತ್ತಲ್ವ, ಅಂಥ ಫೋಟೋಸ್ನ ಮನೇಲಿ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಆವಾಗ ಅದನ್ನು ತೊಗೊಂಡೋಗಿ ದೇವಸ್ಥಾನದ ಹತ್ರ ಇಟ್ಟಿದ್ದೀವಿ. ಕೆಲವೊಂದು ಫೋಟೋಸ್ನ ನದಿಗಳಿಗೆ ಬಿಟ್ಟಿದ್ದೀವಿ. ಹಾಗಾಗಿ ಸ್ವಲ್ಪ ಫೋಟೋಸ್ ಕಡಿಮೆ ಆಗಿದ್ದವು, ಇಲ್ಲ ಅಂತ ಅಂದರೆ ಇನ್ನೂ ಜಾಸ್ತಿ ಇರ್ತಾಯಿದ್ವು. ಹಾಗೆ ಅನ್ನಪೂರ್ಣೇಶ್ವರಿ ವಿಗ್ರಹ ಪ್ರತಿಯೊಂದು ಕೂಡ ಇದೆ ನಮ್ಮ ಮನೆಯಲ್ಲಿ. ಇನ್ನೂ ಜಾಸ್ತಿ ಏನಂದರೆ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಲ್ಲಿ ನೋಡಿದ ಮೇಲೆ ತೊಗೊಂಬರ್ಬೇಕಲ್ವ ತೊಗೊಂಬರ್ಬೇಕಲ್ವ ಈ ಥರ ಅನಿಸ್ಬಿಡುತ್ತೆ ನನಗೆ. ಬಟ್ ಆ ಥರ ಎಲ್ಲ ತೊಗೊಂಬರ್ಬಾರ್ದು ಅಂತ ಹೇಳ್ತಾರೆ, ಜಾಸ್ತಿ ಫೋಟೋಸ್ ಇರಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಆದರೆ ನನಗೆ ಫೋಟೋಸ್ ಇದ್ದಷ್ಟು ಖುಷಿ ಜಾಸ್ತಿ ನನಗೆ ಪೂಜೆ ಮಾಡೋದಕ್ಕೆ. ಆಮೇಲೆ ಮನೆ ಬಾಗಿಲಿಗೆ ನಿಂಬೆಹಣ್ಣನ್ನು ಕಟ್ ಮಾಡಿ ಹೂವೆಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ಎರಡೂ ದಿನವೂ ಕೂಡ ನಾವು ನಿಂಬೆಹಣ್ಣನ್ನು ಕಟ್ ಮಾಡ್ತೀವಿ, ಮತ್ತು ಒಂದು ನಿಂಬೆಹಣ್ಣನ್ನು ದೃಷ್ಟಿ ತೆಗೆದು ಕಾಲಲ್ಲಿ ತುಳಿತೀವಿ. ಸೊ ಈ ಥರ ಮಾಡೋದ್ರಿಂದ ಮನೆಗೆ ತಾಗಿರೋಂಥ ದೃಷ್ಟಿ, ಕಣ್ಣಿನ ದೃಷ್ಟಿ ಎಲ್ಲ ಕೂಡ ಹೋಗುತ್ತೆ. ಹಾಗಾಗಿ ಆಮೇಲೆ ಅದು ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಬಂದ್ವಿ. ತಾಯಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಇದು ನಮ್ಮ ಮಾರ್ಕೆಟಲ್ಲಿರುವಂಥ ದೇವಸ್ಥಾನ, ತುಂಬ ಹಳೆಯ ದೇವಸ್ಥಾನ ಅಂತಲೂ ಹೇಳ್ಬೋದು. ನೋಡ್ತಾ ನಿಂತ್ಕೊಂಡ್ಬಿಟ್ರೆ ಏನೋ ಒಂಥರ ನಾವು ಕಳೆದೋಗ್ತೀವಿ. ದೇವಸ್ಥಾನದಲ್ಲಿ ಬಂದಾಗ ನಮ್ಮಲ್ಲಿರುವಂಥ ನೆಗೆಟಿವಿಟಿ ಆಗಿರ್ಬೋದು ಅಥವಾ ನಮ್ಮಲ್ಲಿ ಕ ಯಾರ್ದಾದ್ರು ಕಣ್ಣಿನ ದೃಷ್ಟಿ ಏನೇ ಇದ್ದರೂ ಕೂಡ ಅಲ್ಲಿಗೆ ಅದು ಸ್ಟಾಪ್ ಆಗಿಬಿಡುತ್ತೆ. ಪಾಸಿಟಿವಿಟಿ ಅನ್ನೋದು ನಮ್ಮಲ್ಲಿ ಜಾಸ್ತಿ ಇದಾಗುತ್ತೆ. ಇನ್ನೂ ನಮಗೇನೋ ಒಂದು ಪಾಸಿಟಿವ್ ಸಿಕ್ತೇನೋ, ನಮಗೇನೋ ಒಂದು ವೈಬ್ರೇಷನ್ ಆಗ್ತಾ ಇದೆ ನಮ್ಮ ಮನಸ್ಸಲ್ಲಿ ಅಥವಾ ನಮ್ಮ ಮೈಯಲ್ಲಿ ಅನ್ನೋ ಥರ ಫೀಲ್ ಆಗುತ್ತೆ. ನಂಗೆ ತುಂಬ ಖುಷಿ ಆಗುತ್ತೆ ದೇವಸ್ಥಾನಗಳ್ಗೆ ಹೋಗ್ಬೇಕಂದ್ರೆ. ಏನಂತಾರೆ, ಮುನ್ನೂರ ಅರವತ್ತೈದು ದಿನವೂ ಕೂಡ ನೀನು ದೇವಸ್ಥಾನಕ್ಕೆ ಹೋಗ್ಬಾ ಅಂದರೆ ನಾನು ಹೋಗಿ ಬರ್ತೀನಿ. ಸೊ ಆ ಥರ ನನ್ನ ಮೈಂಡ್ಸೆಟ್ಟು. ಆಮೇಲೆ ಇದು ನೆಕ್ಸ್ಟ್ ಡೇ, ಅಂದರೆ ಇವತ್ತಿನ ದಿನದ್ದು ವ್ಲಾಗು, ಅಂದರೆ ಗುರುವಾರದ್ದು.
ಬೆಳಗ್ಗೆ ಎದ್ದ ತಕ್ಷಣವೇ ಒಲೆ ಹಚ್ಚಿದ್ವಿ. ಕಟ್ಟಿಗೆ ಎಲ್ಲ ಸ್ವಲ್ಪ ಖಾಲಿಯಾಗಿದ್ವು, ಮತ್ತು ಕಟ್ಟಿಗೆ ಎಲ್ಲ ಜೋಡಿಸಿ ನಿನ್ನೆ ನೈಟು ಎಲ್ಲ ಇಟ್ವಿ. ಆಮೇಲೆ ಅಡುಗೆ ರೂಮ್ ಕೂಡ ರಾತ್ರಿಯೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಪಾತ್ರೆ ಕೂಡ ರಾತ್ರಿಯೇ ವಾಶ್ ಮಾಡಿಕ್ಕಿರ್ತೀನಿ. ಅದನ್ನು ಇವಾಗೆಲ್ಲ ಜೋಡಿಸ್ಕೋಬೇಕು. ಮತ್ತು ಒಂದು ಸೈಡ್ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಅನ್ನ ಆದ ತಕ್ಷಣವೇ ಪುಳಿಯೋಗರೆ ಮಾಡ್ತೀನಿ. ದೇವರಿಗೆ ನೈವೇದ್ಯಕ್ಕೂ ಕೂಡ ಆಗುತ್ತೆ, ಹಾಗೆ ಮಕ್ಕಳಿಗೆ ಟಿಫನಿಗೆ ಮತ್ತು ಲಂಚ್ ಬಾಕ್ಸಿಗೆ ಎಲ್ಲ ಆಗುತ್ತೆ. ಹಾಗಾಗಿ ಇವಾಗ ನೆಲ ಒರೆಸ್ಬೇಕು. ಕೋಲಲ್ಲಿ ಒರೆಸೋಣ ಅಂತ ಅಂದ್ಕೊಂಡೆ. ಕೋಲಲ್ಲಿ ಒರೆಸಿ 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 ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ಬೇಡ, ಕೈಯಲ್ಲೇ ಒರೆಸೋಣ, ಬಟ್ಟೆ ತೊಗೊಂಡು ಸ್ವಲ್ಪ ಬಗ್ಗಿ ಎದ್ದು ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಒಂದೆರಡು ಆಲೂಗಡ್ಡೆ ಕವರಲ್ಲಿ ಹಾಗೆ ಇತ್ತು, ಮತ್ತು ಅದನ್ನು ತೆಗೆದು ಸ್ಟ್ಯಾಂಡಲ್ಲಿ ಹಾಕ್ಬಿಟ್ಟು ಇವಾಗ ನೆಲ ಒರೆಸ್ತಾ ಇದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಈ ಥರ ಎಲ್ಲ ನಾವು ಬಗ್ಗಿ ಎದ್ದು ಕೆಲಸ ಮಾಡಿದರೆ ನಮಗೆ ಎಕ್ಸಸೈಸ್ ಆದಂಗೂ ಆಗುತ್ತೆ, ಮನೆ ಕೂಡ ಕ್ಲೀನಾಗಿ ಮೂಲೆ ಮೂಲೆಗೂ ಸಾಮಾನುಗಳು ಇತ್ತು ಅಂದರೆ ಆ ಸಾಮಾನುಗಳನ್ನ ಎತ್ತಿಟ್ಬಿಟ್ಟು ಒರೆಸ್ಕೊಂಬರ್ತೀವಿ. ನೀವು ಅಬ್ಸರ್ವ್ ಮಾಡಿ, ಕೋಲಲ್ಲಿ ಒರೆಸ್ಕೊಂಡು ಬರ್ತಾ ಇದೀವಿ ಅಂದರೆ ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೋ ಅದಷ್ಟನ್ನೇ ಒರೆಸ್ಕೊಂಡು ಬಂದುಬಿಡ್ತೀವಿ. ಇಲ್ಲ ಖಾಲಿ ಇದ್ದರೆ ಮಾತ್ರ ಆ ಪ್ಲೇಸಿಗೆ ಒರೆಸ್ಕೊಂಡು ಬರ್ತೀವಿ, ಆಯಿತಾ? ಇಲ್ಲ ಅಂತ ಅಂದರೆ ಏನೂ ಇಲ್ಲ, ಸುಮ್ಮನೆ ಹೀಗೆ ಒರೆಸ್ಕೊಂಡು ಬಂದುಬಿಡ್ತೀವಿ. ಆದರೆ ಕೈಯಲ್ಲಿ ಒರೆಸ್ಕೊಳ್ತಾ ಬಂದರೆ ಪ್ರತಿಯೊಂದು ವಸ್ತುನೂ ಸೈಡಲ್ಲಿ ಎತ್ತಿಟ್ಬಿಟ್ಟು ನೀಟಾಗಿ ಅಲ್ಲೆಲ್ಲ ಒರೆಸ್ಕೊಂಡು ಬರ್ತೀವಿ. ಸೊ ಹಂಗಾಗಿ ಮನೆ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ, ಮತ್ತು ನಮಗೂ ಕೂಡ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಇಲ್ಲ ಕೋಲ್ ಬೇಡ, ಬರೀ ಕೈಯಲ್ಲೇ ಒರೆಸಿದ್ರಾಯ್ತು ಅಂದ್ಬಿಟ್ಟು ಒರೆಸ್ತಾ ಇದ್ದೀನಿ. ದೇವರು ಸ್ಟೂಲು ಅಂದರೆ ದೇವ್ರದ್ದು ಫೋಟೋಸ್ ಎಲ್ಲ ಇಕ್ತೀವಲ್ವ, ಅದು ಅಡುಗೆ ರೂಮಲ್ಲೇ ಇದೆ. ನಮ್ಮ ಸಪ್ರೇಟ್ ಏನಿಲ್ಲ, ಎರಡೇ ರೂಮ್ ಇರೋದು, ಒಂದು ಹಾಲು ಒಂದು ಅಡುಗೆ ರೂಮು, ಆಯಿತಾ? ಎರಡೇ ರೂಮ್ನ ಒರೆಸೋದಕ್ಕೆ ಭಾಳ ಹೊತ್ತು ಕೂಡ ಆಗಲ್ಲ, ಬೇಗ ಬೇಗ ಒರೆಸ್ಕೊಂಡು ಬಂದುಬಿಡ್ತೀನಿ. ಕೋಲಲ್ಲಿ ಒರೆಸೋದಕ್ಕಿಂತ ಕೈಯಲ್ಲಿ ಒರೆಸ್ಕೊತ ಬರ್ತೀನಲ್ಲ, ಅದೇ ಫಾಸ್ಟಾಗಿ ಆಗುತ್ತೆ ನನಗೆ. ಬೇಗ ಬೇಗ ನೆಲ ಒರೆಸ್ಬಿಡ್ತೀನಿ. ಕೋಲಲ್ಲಿ ಒರೆಸ್ಕೊಂಡು ಬಂದೆ ಅಂದರೆ ಏನೋ ಗೊತ್ತಿಲ್ಲ, ನಿಧಾನ ಆಗುತ್ತೆ ನನಗೆ ಆ ಟೈ ಅದು ಒಂದು ಕೆಲಸ. ಅದಕ್ಕೋಸ್ಕರ ಕೋಲಲ್ಲಿ ಬೇಡ, ಕೈಯಲ್ಲೇ ಒರೆಸ್ಕೊಂಡು ಬಂದ್ರೆ ಆಯ್ತು ಅಂತ ಅಂದ್ಬಿಟ್ಟು ಕೈಯಲ್ಲಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಏನೇ ಹೇಳಿ ಫ್ರೆಂಡ್ಸ್, ಮನೆಯ ಕೆಲಸನ ನಾವು ನಮ್ಮ ಕೈಯಾರೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ವೇಟ್ ಏನಂತಾರೆ ಜಾಸ್ತಿ ಆಗಲ್ಲ, ಆರಾಮಾಗಿ ಒಂದೇ ವೇಟ್ ಮೇಂಟೈನ್ ಮಾಡ್ತೀವಿ, ಆರೋಗ್ಯವಾಗಿರ್ತೀವಿ, ಕೈ ಕಾಲುಗಳು ಕೂಡ ಗಟ್ಟಿಯಾಗಿ ಇರ್ತವೆ. ನಾವು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಆ್ಯಕ್ಟಿವ್ ಆಗಿರ್ತೀವಿ. ಸುಮ್ಮನೆ ಒಂದು ಕಡೆ ಕುತ್ಕೊಳೋದು ಇಲ್ಲ ಒಂದು ಏನಾದರೂ ಆಲ್ಟರ್ನೇಟಿವ್ ಆಗಿ you use ಮಾಡೋ ಅಂಥದ್ದು ಹುಡ್ಕೊಳೋದು ಮಾಡ್ಕೊತಾ ಇರ್ತೀವಲ್ವ, ಆವಾಗ ನಮಗೆ ಸ್ವಲ್ಪ ಕೊಬ್ಬೂ ಮನ್ ಮೈಯಲ್ಲಿ ಜಾಸ್ತಿ ಆಗುತ್ತೆ, ಹಾಗೆ ಮನ್ಸಲ್ಲಿ ಕೂಡ <laughs> ಜಾಸ್ತಿ ಆಗುತ್ತೆ. ಇನ್ನೊಂದೇನು ಗೊತ್ತಾ, ಏನೇನೋ ಯೋಚನೆಗಳು ಮಾಡ್ತಾ ಕೂತ್ಕೊಂಡ್ಬಿಡ್ತೀವಿ, ಮತ್ತು ನಮಗೆ ದೇಹಕ್ಕೆ ಇಲ್ಲದೆ ಇರೋಂಥ ಕಾಯಿಲೆಗಳೆಲ್ಲ ಹುಟ್ಕೊಳ್ತಾ ಹೋಗುತ್ತೆ.
ಸೊ ಆ ಥರ ಮಾಡೋದ್ಕಿಂತ ನಾವು ಮನೆಯಲ್ಲೇ ಇರ್ತೀವಲ್ವ, ಮನೆಯಲ್ಲೇ ಇರೋವಂಥವ್ರು ಈ ಥರ ಎಲ್ಲ ಕೆಲಸ ಮಾಡ್ಕೊಂಡ್ರೆ ಆಯಿತು. ಮನೇಲಿ ಇರಬೇಕಾದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ಬರಿಗೆ ಆಗೋದಿಲ್ಲ. ಇವಾಗ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡ್ಕೋತಾರೆ. ಬಟ್ ಚೆನ್ನಾಗಿದ್ದು ಕೂಡ ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡ್ತಿರ್ತಾರಲ್ವ, ಅವ್ರನ್ನ ನೀವು ನೋಡಿ ವೇಟ್ ಗೇನ್ ಸುಮ್ಮನೆ ವೇಟ್ ಗೇನ್ ಆಗ್ತಾ ಇರ್ತಾರೆ. ವೇಟ್ ಲಾಸ್ ಮಾಡ್ಬೇಕಂತಂದೇಳಿ ಜಿಮ್ಮಿಗೆ ಹೋಗ್ತಾರೆ, ಏನೇನೋ ಸರ್ಕಸ್ ಮಾಡ್ತಾರೆ. ಅದನ್ನು ಬಿಟ್ಟು ಆ ಮನೆ ಕೆಲಸ ಪ್ರತಿಯೊಂದು ಅವ್ರು ಮಾಡ್ಕೊತ ಬಂದರೆ ವೇಟ್ ಲಾಸ್ ಆಟೋಮೆಟಿಕ್ಲಿ ಆಗ್ತಾರೆ. ಅದನ್ನು ಯೋಚನೆ ಮಾಡಲ್ಲ. ಅದು ನನಗೆ ಒಂದೊಂದು ಸಲ ಅನಿಸುತ್ತೆ, ಇದೇನಪ್ಪ ಇವರು ಡಬ್ ಡಬಲ್ ಕೆಲಸ ಮಾಡ್ಕೊತಾರಲ್ಲ, ಮನೆ ಕೆಲಸನ ಅವರೇ ಮಾಡ್ಕೊಂಬಿಟ್ರೆ ಈ ಕಡೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಕೆಲಸ ಆ್ಯಡ್ ಮಾಡ್ಕೊಳೋಂತ ಬೇಕಾಗಿಲ್ಲ, ಈ ಕಡೆ ಅಮೌಂಟ್ ಕೂಡ ಸೇವ್ ಆಗುತ್ತೆ. ಬಟ್ ಇವ್ರು ನೋಡಿದರೆ ಈ ಕಡೆ ಕೆಲಸಕ್ಕೂ ಕೂಡ ಕರ್ಕೋತಾರೆ, ಹೆಲ್ತ್ ಕೂಡ ಚೆನ್ನಾಗಿದೆ, ಬಟ್ ಆದರೂ ವೆಯ್ಟ್ ಜಾಸ್ತಿ ಆಗುತ್ತೆ. ಏನು ಮಾಡ್ದಂಗೆ ಸುಮ್ಮನೆ ತಿಂದು ತಿಂದು ಸುಮ್ಮನೆ ಒಂದು ಕಡೆ ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ಫೋನ್ ನೋಡ್ಕೊಳ್ತಾ ಟಿ ವಿ ನೋಡ್ಕೊಳ್ತಾ ಇದ್ದರೆ ವೆಯ್ಟ್ ಗೇನ್ ಆಗೇ ಆಗುತ್ತೆ. ಅದನ್ನು ಬಿಟ್ಟು ಮೈ ಬಗ್ಗಿಸಿ ಕೆಲಸ ಮಾಡಿದರೆ ಎಲ್ಲ ಕರಗುತ್ತೆ. ಬಟ್ ಏನು ಮಾಡೋದಕ್ಕೆ ರೆಡಿ ಇಲ್ಲ. ಅಮೌಂಟ್ ಕೊಟ್ಬಿಟ್ಟು ಜಿಮ್ಮಿಗೆಲ್ಲ ಹೋಗ್ಬಿಟ್ಟು ಅದೇನೇನೋ ಪ್ರೋಟೀನ್ ಪೌಡ್ರ್ ಅಂತೆ, ಅದೇನೇನೋ ಶೇಕ್ಸ್ ಅಂತೆ ಅಂತಂದೆಲ್ಲ ಯೂಸ್ ಮಾಡ್ತಾರಲ್ಲ ಅಂತ ಅನಿಸುತ್ತೆ. ಬಟ್ ಅವ್ರವ್ರ ಅಭಿಪ್ರಾಯ, ಬೇಡ ಅದನ್ನೆಲ್ಲ ಮಾತಾಡೋದು ಅಲ್ವಾ. ಸೊ ಅಷ್ಟೇ. ಆಮೇಲೆ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆ ಹತ್ರನೇ ದಾಸವಾಳ ಹೂವು ಎಲ್ಲ ಇದ್ವು. ಒಂದು ಏಳು ದಾಸವಾಳ ಹೂವು ಇತ್ತು ಅಷ್ಟೇ, ಜಾಸ್ತಿ ಸಿಗಲಿಲ್ಲ. ಹಾಗಾಗಿ ಒಂದು ಏಳು ದಾಸವಾಳ ಹೂವನ ಫೋಟೋಸ್ ಎಷ್ಟು ಎಷ್ಟಕ್ಕಾಗುತ್ತೋ ಅಷ್ಟಕ್ಕೆ ಫೋಟೋಸ್ಗಳಿಗೆಲ್ಲ ಇಟ್ಟೆ. ನಮ್ಮ ಮನೇಲಿ ತುಂಬ ಫೋಟೋಸ್ ಇದ್ದಾವು. ಒಂದು ಎರಡು ಮಾರು ಹೂವು ಅಂತೂ ಬೇಕು. ಬಿಡಿ ಹೂವು ನಮ್ಮ ಮನೆ ಹತ್ರ ಮಾರೋದಕ್ಕೆ ಬರಲ್ಲ. ಬಿಡಿ ಹೂವು ತರಬೇಕಂದ್ರೆ ನಾವು ಮಾರ್ಕೆಟಿಗೆ ಹೋದಾಗ್ಲೇ ಬಿಡಿ ಹೂವು ತಂದ್ಕೊತೀವಿ, ಇಲ್ಲ ಅಂತ ಅಂದರೆ ಮನೆ ಹತ್ರ ಮಾರೋದಕ್ಕೆ ಬರ್ತಾರಲ್ವ ಅವ್ರ ಹತ್ರ ತೊಗೋತೀವಿ. ಅವ್ರು ಯಾಕೋ ಇವತ್ತು ಇಷ್ಟೊತ್ತಾದರೂ ಬಂದಿಲ್ಲ. ನಾವು ಬೇಗನೆ ಪೂಜೆ ಮಾಡೋದ್ರಿಂದ ಹೂವು ಎಷ್ಟಿದೆಯೋ ಅಷ್ಟನ್ನು ಇಟ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಹಾಗೆ ರಾಘವೇಂದ್ರ ಸ್ವಾಮಿ ಫೋಟೋ ಮುಂದ್ಗಡೆ ಒಂದು ತುಪ್ಪದ ದೀಪ ಹಚ್ಚಿಟ್ಬಿಟ್ಟು ಪೂಜೆನ ಮಾಡಿದೆ. ಕಂಪ್ಲೀಟ್ ಇವತ್ತು ಗುರುವಾರದ ಒಂದು ಪೂಜೆ ನಮ್ಮ ಮನೇಲಿ ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ಮತ್ತು ಪುಳಿಯೋಗರೆ ಇನ್ನೂ ಮಾಡಿರಲಿಲ್ಲ, ಹಾಗಾಗಿ ನೈವೇದ್ಯಕ್ಕೆ ಇಟ್ಟಿಲ್ಲ. ಪುಳಿಯೋಗರೆ ಮಾ ಆದ ತಕ್ಷಣ ಮತ್ತೆ ತೊಗೊಂಬಂದು ದೇವ್ರ ಮುಂದೆ ಇಟ್ಬಿಟ್ಟು ನೈವೇದ್ಯ ಮಾಡ್ತೀವಿ ಈ ಥರ. ಏನಂದರೆ ಆ ಟೈಮಿಗೆ ಆಗಲ್ಲ ಅಂದಾಗ ಜಸ್ಟ್ ಹಂಗೆ ಪೂಜೆ ಮಾಡಿ ಸುಮ್ಮನಾಗ್ತೀನಿ. ಆಮೇಲೆ ನೈವೇದ್ಯ ಎಲ್ಲ ಮಾಡಿದ್ಮೇಲೆ ಮತ್ತೆ ತೊಗೊಂಡು ದೇವ್ರ ಮುಂದೆ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೋತೀವಿ. ಸೊ ಈ ಥರ. ಇವಾಗ ಮಧ್ಯಾಹ್ನ ಸಾಂಬಾರು ಮಾಡಬೇಕಿತ್ತು, ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಬೇಳೆ ಆರಿಸ್ತಾ ಇದ್ದೀನಿ. ಅಂಗಡಿಯಿಂದ ತಂದಿರೋಂಥ ಬೇಳೆ ಆದರೆ ಇಷ್ಟೊತ್ತು ಆರಿಸೋಂಥ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಹಿಂಗೆ ಜಸ್ಟ್ ಹಂಗೆ ನೋಡ್ಬಿಟ್ಟು ನಿಂತ್ಕೊಂಡೆ ನೋಡಿ ನೋಡ್ಬಿಡ್ತೀನಿ ನಾನು. ಮರದಲ್ಲಿ ಹಾಕ್ಕೊಂಡು ಸ್ವಲ್ಪ ನಿಂತ್ಕೊಂಡು ಕ್ಲೀನ್ ಮಾಡಿಕೊಂಡು ಹಾಗೆ ಹಾಕ್ಕೊಂಬಿಡ್ತೀನಿ. ಈ ಆ ಥರ ಇಲ್ಲ ಅಂದಾಗ ಇವಾಗ ಮತ್ತೆ ಹಳ್ಳಿಯಿಂದ ತಂದಿರ್ತೀವಲ್ವ ಬೇಳೆ, ಅದರಲ್ಲಿ ಕಲ್ಲು ಅವೆಲ್ಲ ಜಾಸ್ತಿ ಇರುತ್ತೆ. ಅದನ್ನು ನೋಡಿಕೊಂಡೆ ನಾವು ಚೆಕ್ ಮಾಡಿಕೊಂಡೆ ಹಾಕ್ಕೋಬೇಕು. ಇಲ್ಲ ಅಂದರೆ ಮತ್ತು ಊಟದಲ್ಲೆಲ್ಲ ಹೋಗಿಬಿಟ್ರೆ ಮಕ್ಕಳೆಲ್ಲ ತಿಂದರೆ ತುಂಬ ಪ್ರಾಬ್ಲಮ್, ಮತ್ತು ನಾವು ತಿಂದರೂ ಕೂಡ ಪ್ರಾಬ್ಲಮ್ಮು. ಹಾಗಾಗಿ ಅದನ್ನೆಲ್ಲ ನೋಡ್ಕೊಳೋದಕ್ಕೆ ಕುತ್ಕೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನ್ ಮಾಡಿಕೊಂಡು ಬೇಳೆ ಸಾಂಬಾರು ಮಾಡ್ತೀನಿ.
ನಮ್ಮ ಮನೇಲಿ ಏನಂದರೆ ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ಅಂತೂ ಬೇಳೆ ಸಾಂಬಾರು ಊಟ ಮಾಡ್ತಾರೆ. ಕಾಳಿನ ಸಾಂಬಾರು ಮಾಡಿದರೆ ಊಟನೇ ಮಾಡಲ್ಲ ನನ್ನ ಮಕ್ಕಳು. ಕಾಳಿನ ಸಾಂಬಾರು ಬೇಡಮ್ಮ ಅಂತ ಇದು ಮಾಡ್ತಾರೆ. ಅದಕ್ಕೋಸ್ಕರ ಬೇಳೆ ಸಾಂಬಾರು, ಸೊಪ್ಪಿನ ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ ಮನೇಲಿ. ನಿನ್ನೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಇವತ್ತು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಮಾಡಿಟ್ಬಿಟ್ಟೆ ಅಂದರೆ ಫುಲ್ ಹ್ಯಾಪಿ ನನ್ನ ಮಕ್ಕಳು ಮಾತ್ರ. ಏನು ಅದಕ್ಕೆ ಸ್ನ್ಯಾಕ್ಸ್ ಆಗಲಿ ಅಥವಾ ನಮ್ಗೆ ಏನಾದ್ರು ಬೇರೆ ತಿಂಡಿ ಮಾಡಿಕೊಡೋ ಆ ಥರ ಏನು ಕೇಳೋಲ್ಲ. ಬೇಳೆ ಸಾಂಬಾರು ಇತ್ತಂದರೆ ಅದನ್ನೇ ಊಟ ಮಾಡ್ತಾರೆ. ಮತ್ತು ಒಂದು ಸಲ ಲಂಚ್ ಬಾಕ್ಸು ಕೂಡ ಅಮ್ಮ ಅದನ್ನೇ ಹಾಕ್ಕೊಡಮ್ಮ ಬೇಳೆ ಸಾಂಬಾರು ರೈಸು ಅಂತ ಕೇಳ್ತಾರೆ. ಅದನ್ನು ಹಾಕ್ಕೊಟ್ಬಿಟ್ರೆ ಅದನ್ನು ಲಂಚ್ ಬಾಕ್ಸಿಗೂ ಕೂಡ ತೊಗೊಂಡು ಹೋಗ್ತಾರೆ. ಅಷ್ಟೊಂದು ಇಷ್ಟಪಟ್ಕೊಂಡು ತಿಂತಾರೆ ಬೇಳೆ ಸಾಂಬಾರನ್ನ. ಮತ್ತು ಇವಾಗ ಬೇಳೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು ಸ್ವಲ್ಪ ಹೊತ್ತಾಗುತ್ತೆ ನನಗೆ. ಬೇಳೆ ಎಲ್ಲ ಕ್ಲೀನ್ ಮಾಡಿದೆ ಅಂದರೆ ಬೇಗನೆ ಮುಗ್ದೋಗುತ್ತೆ ನನಗೆ ಸಾಂಬಾರು ಮಾಡೋದು. ಬೇಳೆ ಕ್ಲೀನ್ ಮಾಡ್ಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದೊಂದು ಸಲ ಅನ್ಕೋತೀನಿ ಎಲ್ಲ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಣ ಅಂದ್ಬಿಟ್ಟು, ಆದರೆ ಮರ್ತು ಮರ್ತು ಹೋಗೋದು. ಮತ್ತು ಮರು ಅಷ್ಟೊಂದು ಜಾಸ್ತಿ ಆಗಿಲ್ಲ, ಬಟ್ ಏನಂದರೆ ಏನಾದ್ರು ಬೇರೆ ಕೆಲಸ ಇಟ್ಕೊಂಡಿರ್ತೀನಲ್ಲ, ಆವಾಗ ನೆನಪೇ ಆಗೋದಿಲ್ಲ ಬೇಳೆ ಕ್ಲೀನ್ ಮಾಡ್ಕೋಬೇಕು, ಬಾಕ್ಸಲ್ಲಿ ಹಾಕೋಬೇಕು ಅನ್ನೋದು. ಇನ್ನೇನು ಮಾಡಬೇಕು ಅಡುಗೆನ ಅನ್ನೋ ಟೈಮಲ್ಲಿ ನೆನಪಾಗುತ್ತೆ, ಅಯ್ಯೋ ಬೇಳೆ ಕ್ಲೀನ್ ಮಾಡ್ಕೋಬೇಕಿತ್ತಲ್ಲ, ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತಲ್ಲ ಅಂತ ಅನಿಸುತ್ತೆ. ಏನು ಮಾಡೋದಕ್ಕಾಗಲ್ಲ, ನೋಡೋಣ ಮತ್ತೆ. ಆದರೆ ಇವತ್ತು ಎಲ್ಲ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಟ್ರೆ ನನಗೆ ಈಸಿ ಆಗುತ್ತಲ್ವ. ಬೆಳಗ್ಗೆ ಟೈಮಲ್ಲಿ ಏನಾದರೂ ಸಾಂಬಾರು ಮಾಡಬೇಕಂದ್ರೆ ಅಥವಾ ಬೇಳೆ ಪಲ್ಯ ಚೆನ್ನಾಗಿರುತ್ತೆ. ಇದರಲ್ಲಿ ಬೇಳೆ ಪಲ್ಯ ಮಾಡ್ಕೊಂಡ್ರೆ ರೊಟ್ಟಿಗೂ ಚಪಾತಿಗೂ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಬೇಳೆ ಪಲ್ಯ. ಬೇಳೆ ಪಲ್ಯನೂ ಕೂಡ ಅಷ್ಟೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ, ನಮ್ಗೆ ಚಪಾತಿ ಜೊತೆ, ಪೂರಿ ಜೊತೆ ಎಲ್ಲ. ಮತ್ತು ಯಾವುದೇ ಪಲ್ಯ ಮಾಡಿದ್ರೂ ಬೇಳೆ ಪಲ್ಯ ಮಾಡಿದೆ ಅಂದರೆ ಬೇಳೆ ಪಲ್ಯನೇ ತಿಂದು ಖಾಲಿ ಮಾಡ್ತೀನಿ. ಆದರೆ ಅದು ಜಾಸ್ತಿ ತಿಂದುಬಿಟ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಬಟ್ ಆದ್ರೂ ಚೆನ್ನಾಗಿರುತ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ತಿಂತೀನಿ. ನೋಡೋಣ, ಅದನ್ನು ಒಂದು ಸಲ ಯಾವಾಗಲಾದ್ರೂ ನಿಮಗೆ ಶೇರ್ ಮಾಡ್ತೀನಿ ಬೇಳೆ ಪಲ್ಯನ ಹೇಗೆ ಮಾಡೋದಂತ ಹೇಳಿ. ಇವಾಗ ಬೇಳೆ ಎಲ್ಲ ಆರಿಸ್ಬಿಟ್ಟು ಸಾಂಬಾರನ್ನ ಮಾಡ್ಕೊಂಬಿಟ್ರೆ ನನ್ನ ಕೆಲಸ ಮುಗ್ದಂಗೆ. ಆದರೂ ಸ್ವಲ್ಪ ಒಂದು ಕಡೆ ಟಿ ವಿ ನೋಡೋದು, ಇನ್ನೊಂದು ಕಡೆ ಬೇಳೆ ಆರ್ಸೋದು ಮಾಡ್ತಾಯಿದ್ದೀನಿ. ಅಮ್ಮನೂ ಕೂಡ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಬೆಳಗ್ಗೆ ಹೊತ್ತು ಏನಂದರೆ ಬೇಗ ಕೆಲಸ ಮುಗೀತಂದರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿ ವಿ ನೋಡೋದು ಹಂಗೆಲ್ಲ ಮಾಡ್ತಾ ಇರ್ತೀವಿ. ಮತ್ತು ಈ ಕೆಲಸ ಇತ್ತಂದರೆ ಕುಂದ್ರೋದೇ ಇಲ್ಲ ನಾವು, ಟಿ ವಿನೂ ಕೂಡ ಹಚ್ಚೋದಿಲ್ಲ. ಮತ್ತು ಕೆಲಸ ಮಾಡ್ಕೊತಾನೆ ಕೂತ್ಕೊಂಡ್ಬಿಡ್ತೀವಿ. ಎಲ್ಲ ಕೆಲಸ ಮುಗೀತಂದರೆ ಮಾತ್ರ ಟಿ ವಿ ಮುಂದೆ ಕೂತ್ಕೊಂಡು, ರಾತ್ರಿ ಟಿ ಸೀರಿಯಲ್ಸ್ ಯಾವುದು ನೋಡಿರಲ್ಲ, ಅದನ್ನು ಕೂತ್ಕೊಂಡು ಇವಾಗ ನೋಡ್ತಾ ಇರ್ತೀವಿ. ಏನಂದರೆ ರಾತ್ರಿ ಹೊತ್ತು ಮಕ್ಕಳು ಸ್ಕೂಲಿಂದ ಬಂದಮೇಲೆ ಟ್ಯೂಷನಿಗೆ ಹೋಗ್ತಾರೆ. ಮತ್ತು ಟ್ಯೂಷನಿಂದ ಮುಗಿಸ್ಕೊಂಬಂದಮೇಲೆ ಅವರಿಗೆ ಮತ್ತೆ ಟಿ ವಿ ಬೇಕೇ ಬೇಕು. ಮೋಟು ಪತ್ಲು ಹಚ್ಕೊಳೋದು ಇದ್ದೇ, ಮೋಟು ಪತ್ಲು ಬಿಟ್ಟು ಬೇರೆ ಯಾವುದೂ ಹಚ್ಚೋದಿಲ್ಲ, ಅದನ್ನೇ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಮತ್ತು ನಾವು ಕೂಡ ಏನೂ ಹೇಳೋದಕ್ಕಾಗಲ್ಲ, ಅದೇ ಟೈಮಿಗೇ ಸೀರಿಯಲ್ಸ್ ಎಲ್ಲ ಬರ್ತಾ ಇರ್ತವೆ. ಸೀರಿಯಲ್ಸ್ ನೋಡ್ಕೊತ ಕೂತ್ರೆ ಇವ್ರು ಅಳ್ತಾರೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಡ್ತೀವಿ. ಬೆಳಗ್ಗೆ ಟೈಮಲ್ಲಿ ಅಕಸ್ಮಾತ್ ಏನಾದರೂ ಫ್ರೀ ಇದ್ದರೆ ಮಾತ್ರ ಕೂತ್ಕೊಂಡು ಟಿ ವಿನ ನೋಡ್ತೀವಿ, ಇಲ್ಲಾಂದರೆ ಅದೂ ಇಲ್ಲ.
ಏನು ಮಾಡೋದಕ್ಕಾಗಲ್ಲ, ಅದನ್ನೇ ನೋಡ್ಕೊತ ಕೂತ್ಕೊಳೋಕ್ಕೂ ಆಗಲ್ಲ. ಸೊ ಹಾಗಾಗಿ ಅಷ್ಟೇ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ಬಂದುಬಿಟ್ಟು ನ್ಯಾಚುರಲ್ ಆಗಿರೋಂಥ ವೀಡಿಯೋಸ್. ನಮ್ಮ ಮನೇಲಿ ಹೇಗಿರ್ತೀನೋ ಅಥವಾ ನಾನು ಏನು ಮಾಡ್ತೀನೋ ಅದನ್ನೇ ನಾನು ತೋರಿಸ್ತೀನಿ. ವೀಡಿಯೋಕ್ಕೋಸ್ಕರನೇ ಕ್ರಿಯೇಟ್ ಮಾಡೋದು, ವೀಡಿಯೋಕ್ಕೋಸ್ಕರನೇ ಮಾಡೋವಂಥದ್ದು ಏನಿಲ್ಲ. ನಾರ್ಮಲ್ ವ್ಲಾಗ್ಸ್ ನಂದು, ಡೈಲಿ ರುಟೀನ್ ವ್ಲಾಗ್ಸ್ ಅಂತಲೇ ಹೇಳ್ಬೋದು. ಡೈಲಿ ಏನೇನು ಮಾಡ್ತೀನಿ ಪ್ರತಿಯೊಂದು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ ವಿಡಿಯೋದಲ್ಲಿ. ಹಾಗೆ ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಅಂಗಡಿಗೆ ಬಂದೆ. ಮನೆಯಿಂದ ಒಂದು ಮನೆ ಹಿಂಭಾಗದಲ್ಲಿ ಒಂದು ಒಂದು ಬೀದಿ ದಾಟಿದ್ರೇ ಅಂಗಡಿ ಬರುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನಮಗೇನು ಬೇಕೋ ಅದನ್ನೆಲ್ಲ ತೊಗೊಂಡು ಹೋಗ್ತೀವಿ. ಮೊಳಕೆ ಕಟ್ಟಿರೋಂಥ ಕಾಳು ಸಹ ಇಲ್ಲಿ ಸಿಗುತ್ತೆ, ಬೇಕಾದರೆ ತೊಗೊಂಡು ಹೋಗೋದು. ಅರ್ಜೆಂಟಲ್ಲಿ ಏನಾದರೂ ಪಲ್ಯ ಮಾಡೋದಕ್ಕೆ, ಸಾಂಬಾರು ಮಾಡೋದಕ್ಕೆ ಬೇಕಂದರೆ ಬಂದು ತೊಗೊಂಡು ಹೋಗ್ತೀವಿ. ಇಲ್ಲಾಂದರೆ ಮನೆಯಲ್ಲೇ ಕಾಳನ್ನ ನೆನ್ಸಾಕ್ ನೆನ್ಸಾಕಿ ಅದನ್ನು ಮೊಳಕೆ ಕಟ್ಟಿ ಮಾಡ್ಕೋತೀವಿ. ನಾವು ಮನೇಲಿ ಮಾಡ್ಕೊಂಡ್ರೆ ಸ್ವಲ್ಪ ದುಡ್ಡು ಉಳಿಯುತ್ತೆ. ನಾವು ಅಂಗಡೀಲಿ ತೊಗೊಳಕ್ಕೆ ಹೋದ್ವಿ ಅಂದರೆ ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ. ನಾವು ಕಾಲು ಕೆ ಜಿಗೆ ತೊಗೊಂಬಂದು ಮಾಡಿಬಿಟ್ರೆ, ಅದು ಆ ಥರ ಮೊಳಕೆ ಕಟ್ಟಿದರೆ ಒಂದು ಅರ್ಧ ಕೆ ಜಿ ಅಷ್ಟು ಆಗುತ್ತೆ ನಮಗೆ ಅದು ಮೊಳಕೆ ಕಟ್ಟಿರೋ ತೂಕಕ್ಕೆ. ಬಟ್ ಇವರು ಕಾಲು ಕೆ ಜಿ ಅಂತ ಕೊಟ್ಟರೆ ಅದಕ್ಕೆ ಮೂವತ್ತು ರೂಪಾಯಿ ಆಗುತ್ತೆ. ಕಾಲು ಕೆ ಜಿ ಕೊಟ್ಟಿರಲ್ಲ ಅವರು, ನೆನೆಸಿದಾಗ ಮತ್ತು ಮೊಳಕೆ ಬಂದಾಗ ಅದ್ರ ತೂಕ ಜಾಸ್ತಿ ಆಗುತ್ತೆ. ಸೊ ನಮ್ಗೆ ಕಡಿಮೆನೇ ಸಿಗುತ್ತೆ, ಅಮೌಂಟ್ ಕೂಡ ಜಾಸ್ತಿನೇ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಏನಾದರೂ ಅರ್ಜೆಂಟ್ ಇದ್ದರೆ ಮಾತ್ರ ತೊಗೋತೀನಿ, ಇಲ್ಲಾಂದರೆ ಇಲ್ಲ. ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಏನಪ್ಪ ಊಟನ ಟಿಫನ್ ಅಲ್ವಾ ಅಂತಂದರೆ, ಟಿಫನ್ನು ಇವತ್ತು ನನಗೆ ಯಾಕೋ ಮಾಡೋದಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಅಮ್ಮ ರಾತ್ರಿ ಚಟ್ನಿ ಮಾಡಿದರು, ಒಣಮೆಣ್ಸಿಕಾಯಿನ ಚಟ್ನಿ ಮಾಡಿದರು. ಅದನ್ನು ಮತ್ತು ರೈಸು, ಇದು ಬಂದುಬಿಟ್ಟು ಸೊಸೈಟಿ ರೈಸು, ಅದನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ರಾತ್ರಿ ಅನ್ನ ಮತ್ತು ಈ ಚಟ್ನಿ. ಇನ್ನೊಂದೇನು ಗೊತ್ತಾ, ವೇಟ್ ಜಾಸ್ತಿ ಆಗಬೇಕಂತ ಹೇಳಿ ಇರ್ತೀರಲ್ವ, ಅವ್ರಿಗೆ ಒಂದು ಟಿಪ್ಪು, ರಾತ್ರಿ ಅನ್ನ ಇರುತ್ತಲ್ವ ಅದನ್ನು ಬೆಳಗ್ಗೆ ಎದ್ದು ಊಟ ಮಾಡಿ ನೀವು. ಟಿಫನ್ ಬದಲು ಅದನ್ನು ತಿನ್ನಿ. ಡೈಲಿ ಹಾಗೆ ಮಾಡಿ, ಒಂದು ಮಂತ್ವರೆಗೂ ನೀವು ಕಂಟಿನ್ಯೂ ಆಗಿ ನೋಡಿ, ನಿಮಗೆ weight loss sorry weight gain ಅನ್ನೋದು ಆಟೋಮೆಟಿಕ್ಲಿ ಆಗ್ತೀರಾ. ಸೊ ಅದು ನನ್ನ <laughs> ಪರ್ಸ್ನಲ್ ಒಪಿನಿಯನ್. ಯಾಕಂದರೆ ನಾನು ಕೂಡ ಒಂದು ಸಲ ಹೀಗೆ ರಾತ್ರಿ ಅನ್ನ ಉಳಿದಿರುತ್ತಲ್ವ, ಸೊ ಅದನ್ನು ಡೈಲಿ ಊಟ ಮಾಡಿ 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 ಜಾಸ್ತಿ ವೇಟ್ ಗೇನ್ ಆಗಿಬಿಟ್ಟಿದೆ. ಇವಾಗ ಬಿಟ್ಟಿದ್ದೀನಿ, ಊಟ ಮಾಡ್ತಾಯಿಲ್ಲ. ಆದರೆ ರಾತ್ರಿ ಅನ್ನ ಇತ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ಹೇಳ್ಬಿಟ್ಟು ಇವಾಗ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.